ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮುಪ್ಪಿನ ಷಡಕ್ಷರಿರವರ ತಿರುಕನ ಕನಸು ಈ ಗೀತೆಯನ್ನು ಹಾಡ್ತಾ ಇದ್ದೀನಿ. ಕೇಳಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ತಿರುಕನೋರ್ವ ಹೆ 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 ತಿರುಕನೋರ್ವ ಹೊ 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 ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ ಹೆ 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 ಕಂಡನೆಂತೆನೆ. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ ಹ ಹ ಹ ಕಂಡನೆಂತೆನೆ. ಪುರದ ರಾಜ ಸತ್ತರವಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಪುರದೊಳು ಹೊ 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 ಇತ್ತು ಪುರದೊಳು. ತಿರುಕನೋರ್ವ ಹೆ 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 ತಿರುಕನೋರ್ವ ಹೊ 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 ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನಂತೆನೆ ಹೊ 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 ಕಂಡನೆಂತೆನೆ. ನಡೆದು ಯಾರ ಕೊರಳಿನಲ್ಲಿ ತೊಡರಿಸುವುದು ಅವರ ಪಟ್ಟ ಕೊಡೆಯರನ್ನು ಮಾಳ್ಪೆವೆಂದು ಬಿಟ್ಟರಲ್ಲಿಯೇ ಹೆ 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 ಬಿಟ್ಟರಲ್ಲಿಯೇ. ಒಡನೆ ತನ್ನ ಕೊರಳಿನಲ್ಲಿ ತೊಡರಿಸಲ್ಕೆ ಕಂಡು ತಿರುಕ ಪೊಡವಿಯಾಣ್ಮನಾದೆನೆಂದು ಹಿರ್ಗುತ್ತಿದ್ದನು ಹ ಹ ಹ ಹಿರ್ಗುತ್ತಿದ್ದನು. ತಿರುಕನೋರ್ವ ಹೊ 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 ತಿರುಕನೋರ್ವ ಹ ಹ ಹ ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ. ಪಟ್ಟವನ್ನು ಕಟ್ಟಿ ನೃಪರು ಕೊಟ್ಟರವಗೆ ಕನ್ಯೆಯರನು ನೆಟ್ಟನವನು ರಾಜ್ಯವಾಳ್ದ ಕನಸಿನಲ್ಲಿಯೇ ಹ ಹ ಹ ಕನಸಿನಲ್ಲಿಯೇ. ಬಟ್ಟನಿಗಳ ಕೂಡಿನಲ್ಲ ನಿಷ್ಠ ಸುಖದೊಳಿರಲವಂಗೆ ಹುಟ್ಟಿ ಹೆಣ್ಣು ಗಂಡು ಮಕ್ಕಳಾದುವಾಗಲೇ ಹೊ ಹೊ ಹೊವಾದುವಾಗಲೇ. ತಿರುಕನೋರ್ವ ಹೆ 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 ತಿರುಕನೋರ್ವ ಹೊ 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 ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ. ಓಲಗದಲ್ಲಿರುತ್ತ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು ಲೀಲೆಯಿಂದ ಚಾತುರಂಗ ಬಲವ ನೋಡುತ್ತ ಹೊ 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 ಬಲವ ನೋಡುತ್ತಾ ಲೋಲನಾಗಿ ನುಡಿದ ನಿನಿತು ಕೇಳು ಮಂತ್ರಿ ಸುತರುಗಳಿಗೆ ಬಾಲೆಯರನು ನೋಡಿ ಮದುವೆ ಮಾಡಬೇಕೆಲೆ ಹ ಹ ಹ ಮಾಡಬೇಕೆಲೆ. ತಿರುಕನೋರ್ವ ಹೆ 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 ತಿರುಕನೋರ್ವ ಹೊ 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 ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ. ನೋಡಿ ಬನ್ನಿರೆನಲು ಜೀಯ ನೋಡಿ ಬಂದೆವೆನಲು ಬೇಗ ಮಾಡು ಮದುವೆ ಮಂಟಪದೊಳು ಸಕಲ ಕಾರ್ಯವ ಹ ಹ ಹ ಸಕಲ ಕಾರ್ಯವ.
ಗಾಢವಾಗಿ ಸಂಭ್ರಮಗಳು ಮಾಡುತ್ತಿದ್ದ ಮದುವೆಗಳನ್ನು ಕೂಡಿದ ಕಿಳರಾಯರೆಲ್ಲ ಮೆಚ್ಚುವಂದದಿ ಹ ಹ ಹ ಮೆಚ್ಚುವಂದದಿ. ತಿರುಕನೋರ್ವ ಹೆ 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 ತಿರುಕನೋರ್ವ ಹೊ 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 ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ ಹ ಹ ಹ ಕಂಡನಂತೆನೆ. ಧನದ ಮದವು ರಾಜ್ಯ ಮದವು ತನುಜ ಮದವು ಯುವತಿ ಮದವು ಜನಿತಮಾಗಿ ಕನಸಿನಲ್ಲಿ ಹಿರ್ಗುತ್ತಿದ್ದನು ಹ ಹ ಹ ಹಿರ್ಗುತ್ತಿದ್ದನು. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗಿ ಕನಸ ಕಾಣುತ್ತಿರ್ದು ಹೆದರಿ ಕಣ್ಣ ತೆರೆದನು ತಿರುಕ ಕಣ್ಣ ತೆರೆದನು. ಮೆರೆಯುತ್ತಿದ್ದ ರಾಜ್ಯವೆಲ್ಲ ಹರಿದು ಹೋಯಿತೆನುತ ತಿರುಕ ಮರಳಿ ನಾಚಿ ಬೇಡುತ್ತಿದ್ದ ಹಿಂದಿನಂತೆಯೇ ತಿರುಕ ಹಿಂದಿನಂತೆಯೇ ತಿರುಕ ಹಿಂದಿನಂತೆಯೇ ತಿರುಕ ಹಿಂದಿನಂತೆಯೇ ತಿರುಕ ಹಿಂದಿನಂತೆಯೇ.
ನಿಮಗೆ ಈ ಗೀತೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ಓದೋವಾಗ ಯಾವ ತರಗತಿಲಿ ಈ ಒಂದು ಪದ್ಯ ಇತ್ತು ಅಂತ ಹೇಳಿ ನೆನಪಾದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಹೈಪ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ನೋಡಿದ್ಕಾಗಿ ಹಾಗೆ ಈ ಗೀತೆನ ಕೇಳಿದ್ಕಾಗಿ thank you, ಧನ್ಯವಾದಗಳು.